ಹಾಯ್, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ತಂಗಿ ಮನೇಲಿ ಇದ್ದೋ ಇಷ್ಟು ದಿನ, ಮಕ್ಕಳು ಹುಡುಗರು ರಜೆ ಇತ್ತಲ್ಲ, ಅಲ್ಲೇ ಇದ್ವಿ. ಒಂದು ಸ್ವಲ್ಪ ನಮ್ಮ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೀವಿ ಈಗ. ನಮ್ಮ ಮನೇಲಿ ಒಬ್ಬರು ಬಾಡಿಗೆಗಿದ್ದರು, ಅವರು ಖಾಲಿ ಮಾಡಿದ್ದಾರೆ. ಮನೆ ಪೇಂಟ್ ಮಾಡಿಸ್ಬೇಕು, ಬೇರೆಯವ್ರು ಬರ್ತಾಯಿದ್ದಾರೆ, ಪೇಂಟ್ ಮಾಡಿಸ್ಬೇಕು ಮನೆಗೆ, ಅದಕ್ಕೆ ಬಂದ್ವಿ. ಸ್ವಲ್ಪ ಕೆಲಸ ಇದೆ ಮನೇಲಿ, ಮಾಡಿಸೋಣ ಅಂತ. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಅಣ್ಣ ಹಳೆ ವಿಡಿಯೋದಲ್ಲಿ ನಮ್ಮ ಅಣ್ಣನ ಪರಿಚಯ ಮಾಡಿಕೊಟ್ಟಿದ್ದೀನಲ್ಲ, ಗೋಪಿನಾಥ್ ಅಂತ, ಪೇಂಟ್ ಅವರೇ ಮಾಡ್ತಾರೆ. ಇವತ್ತು ಅವರೇ ಬಂದು ಮನೆಗೆಲ್ಲ ಪೇಂಟ್ ಮಾಡ್ತಾರೆ. ನಿಮಗೆ ತೋರಿಸ್ತೀನಿ ಪೇಂಟ್ ಯಾವ ರೀತಿ ಮಾಡ್ತಾರೆ ಅಂತ. ಇನ್ನೂ ಬಂದಿಲ್ಲ ಅವರು, ಈಗ ಬರ್ತಾ ಇರ್ಬೋದು. ಸುಮಾರು ಮನೇಲಿ ಕೆಲಸಗಳೆಲ್ಲ ಇದೆ, ಎಲ್ಲ ಪೇಂಟ್ ಮಾಡಿಸಿ, ಮತ್ತು ಬಾತ್ರೂಮ್ದೆಲ್ಲ ಸ್ವಲ್ಪ ಕೆಲಸ ಇದೆ. ವೆಸ್ಟರ್ನ್ ಟಾಯ್ಲೆಟ್ ಇದೆ ಆಲ್ರೆಡಿ, ಅವ್ರಿಗೆ ಇಂಡಿಯನ್ ಟಾಯ್ಲೆಟ್ ಬೇಕಂತೆ ಈಗ ಬರ್ತಾಯಿರೋರ್ಗೆ, ಅದನ್ನು ಬೇರೆ ಚೇಂಜ್ ಮಾಡಿಸ್ಬೇಕು. ತುಂಬ ಕೆಲಸಗಳಿದೆ, ಮಾಡಿಸ್ಬೇಕು. ಅದಕ್ಕೆ ಸ್ವಲ್ಪ ಕೆಲಸ ಇತ್ತಲ್ಲ ಅಂತ ಮನೆಗೆ ಬಂದ್ವಿ. ತಿಂಡಿಗೆ ಹುಡುಗರಿಗೆಲ್ಲ ಸಜ್ಜಿಗೆ ಮಾಡಿಕೊಟ್ಟಿದ್ದೆ, ಸಜ್ಜಿಗೆ ತಿಂತಾಯಿದ್ದಾರೆ. ನಮ್ಮ ಯಜಮಾನ್ರಿಗೆ ಬ್ಲ್ಯಾಕ್ ರೈಸ್ ಮಾಲ್ಟ್. ತಿಂಡಿ ಆಯಿತು. ಈಗ ನಮ್ಮ ಅಣ್ಣ ಬಂದರೆ ಪೇಂಟ್ ಕೆಲಸ ಇದೆ, ಹೋಗಬೇಕು.
ಸ್ವಾಮಿ ಚೆಲ್ಲಾಟಲಾರ ಮಾದೇವ. ಕಾಡೆಂಬ ಕತ್ತಲು ಜೋರೆಂಬ ಮೈಸೂರು ಹೇಗೆ ಬರಲಪ್ಪ ನಿಮ್ಮ ಬಳಿಗೆ.
ನೋಡಿ, ಇದೇ ಮನೆ ಹೇಳಿದ್ದು, ಕೆಳಗಡೆ ಮನೆ ಖಾಲಿ ಮಾಡಿದ್ದಾರೆ. ಡಬಲ್ ರೂಮ್ ಇದೆ ಇದಕ್ಕೆ. ಇಲ್ಲೊಂದು ರೂಮ್ ಇದೆ, ಇಲ್ಲೊಂದು ರೂಮ್ ಇದೆ, ಮತ್ತು ಇದು ಹಾಲು. ನಮ್ಮಣ್ಣ ಎಲ್ಲ ಪೇಂಟ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಮತ್ತು ಇದೊಂದು ಪೂಜಾ ರೂಮು. ಅಡುಗೆ ಮನೆ ಇದು. ಮತ್ತು ನೀರು ಮನೆ. ಇಲ್ಲೇ ಬಂದರೆ ವೆಸ್ಟರ್ನ್ ಟಾಯ್ಲೆಟ್ ಇದೆ, ಅವ್ರಿಗೆ ಬೇಡವಂತೆ, ಇಂಡಿಯನ್ ಟಾಯ್ಲೆಟ್ ಬೇಕಂತೆ, ಅದನ್ನು ರೆಡಿ ಮಾಡಿಸ್ಬೇಕು.
ಈ ಮನೇಲಿ ಒಳಕಲ್ಲು ಇದೆ. ಹಳೆ ವಿಡಿಯೋದಲ್ಲಿ ಒಂದು ಸ್ವಲ್ಪ ಚಿಕ್ಕ ಪರಿಚಯ ಮಾಡಿಕೊಟ್ಟಿದ್ದೀನಿ ಇವ್ರ ಬಗ್ಗೆ, ಗೋಪಿನಾಥ್ ಅಂತ. ಮಾತಾಡಪ್ಪ. ಅವ್ರು ಪೇಂಟಿಂಗ್ ಮಾಡ್ತಾರೆ ಚೆನ್ನಾಗಿ. ಯಾರಾದರೂ ಪೇಂಟಿಂಗ್ ಮಾಡಿಸ್ಬೇಕು ಅನ್ನೋಂಗಿದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡಿ, ಇವ್ರ ನಂಬರ್ ಹಾಕ್ತೀನಿ ನಾನು.
ಹಾಯ್, ನನ್ನ ಹೆಸರು ಗೋಪಿ ಅಂತ ಹೇಳಿ. ಇವತ್ತು ನನ್ನ ತಂಗಿ ಮನೆ ಪೇಂಟಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಶುರು ಮಾಡ್ತಾಯಿದ್ದೀನಿ ಪೇಂಟಿಂಗು. ಪೇಂಟಿಂಗ್ ಏನಾರು ಅವಶ್ಯಕತೆ, ನಿಮ್ಮ ಮನೆ ಏನೋ ಪೇಂಟಿಂಗ್ ಮಾಡಬೇಕಂದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ಪೇಂಟ್ ಮಾಡಿ ನೀಟಾಗಿ ಮಾಡ್ಕೊಡ್ತೀನಿ. ಪೇಂಟಿಂಗ್ ವರ್ಕ್ ಅಂದರೆ ಬಿಲ್ಡಿಂಗಿಂದ ಹಿಡ್ದು ಏನು ಪೇಂಟಿಂಗ್ ಇದೆ ಎಲ್ಲ ಮಾಡ್ತೀನಿ. ಆಫೀಸ್ ವರ್ಕ್ ಮಾಡ್ಕೊಡ್ತೀನಿ ಮತ್ತು ಮನೆ ವರ್ಕ್ ಮಾಡ್ತೀನಿ, ಬಿಲ್ಡಿಂಗ್ಸ್ ಎಲ್ಲ ಪೇಂಟಿಂಗ್ ಮಾಡ್ತೀನಿ. ಕಾಂಟ್ಯಾಕ್ಟ್ ನಂಬರ್ಗೆ ಇದು ಮಾಡಿ. ನಂದು ಡಿಸೈನ್ ವರ್ಕ್ ಎಲ್ಲ ಮಾಡ್ತೀನಿ, ರಾಯಲ್ ಪ್ಲೈ ವರ್ಕ್ ಎಲ್ಲ ಮಾಡ್ತೀನಿ. ಬೇಕಾದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ಮಾಡ್ಕೊಡ್ತೀನಿ ನೀಟಾಗಿ ನಿಮಗೆ.
ಈಗ ಸ್ಟಾರ್ಟ್ ಮಾಡಿದ್ರು.
ಇರ್ತಾನಲ್ಲ,
ಸಿಕ್ಕಾಪಟ್ಟೆ ಕುಡಿತಾನೆ ಕಣೆ ಅಂತಾನೆ.
ಕಾರ್ ಹೊಡ್ಸ್ಬಿಟ್ರೆ ಏನು ಮಾಡೋದು?
ನೀನು ನಾನು ಫಸ್ಟು ದುಡ್ಡು ಅಂಬರ್ಸ್ಕಪ್ಪ ಅಂತ ಅಂದೆ. ಅದಕ್ಕೆ ದುಡ್ಡಿನ ಬಗ್ಗೆ ತಲೆ ಕೆಡಿಸ್ಕೊಬೇಡ ಕಣೆ ನೀವು ನನ್ನ.
ಪೇಂಟಿಂಗ್ ಎಲ್ಲ ಮುಗ್ದಿದೆ, ಎಲ್ಲ ಪೇಂಟಿಂಗ್ ಎಲ್ಲ ರೆಡಿ ಆಗಿದೆ ಮನೆ.
ಸೀನಿಯರ್ ಅಂದ್ರೆ ನೀವು ಇರ್ಬೇಕಾ? ನಮ್ಮ ಮೇಸ್ತ್ರಿ.
ಎಲ್ಲ ಮುಗ್ದಿದೆ ಪೇಂಟಿಂಗ್ ಎಲ್ಲ. ಪೇಂಟಿಂಗ್ ಎಲ್ಲ ಮುಗ್ದಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾರಿಗಾದ್ರೂ ಪೇಂಟಿಂಗ್ ಏನಾದರೂ ಮಾಡಿಸ್ಬೇಕು ಅನ್ನಂಗಿದ್ರೆ ನಮ್ಮ ಅಣ್ಣಂದು ನಂಬರ್ ಹಾಕ್ತೀನಿ, ನಮ್ಮ ಅಣ್ಣವ್ರ ನಂಬರು ಕಾಂಟ್ಯಾಕ್ಟ್ ಮಾಡಿ. Thank you.